ನಾಟಿ ಸೊಪ್ಪೆಲ್ಲ ನಾವೆಲ್ಲ ಚಿಕ್ಕವರಿದ್ದಾಗ ಎಮ್ಮೆ ಎಲ್ಲ ಹೊಡ್ಕೊಂಡು ಹೋಗ್ತಿದ್ವಿ, ಸ್ಕೂಲ್ಗೆಲ್ಲ ಹೋಗ್ತಿದ್ವಿ. ಅವಾಗ ಸ್ಕೂಲ್ಗೆ ಹೋಗೋ ಟೈಮಲ್ಲಿ.
ಹಾಯ್
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ಹೇಳ್ರಿ, ಎಲ್ರು ಹೇಗಿದ್ದೀರಾ?
ಎಲ್ಲರೂ
ಹೆಂಗಿದ್ದೀರಾ? ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೆಂಗಿಲ್ಲ,
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀವಿ.
ಎಲ್ಲರೂ ಚೆನ್ನಾಗಿದೆ ಅನ್ಕೊಂಡಿವಿ.
ನಾವು ಕೂಡ ಚೆನ್ನಾಗಿದ್ದೀವಿ.
ನಾವು ಕೂಡ ಚೆನ್ನಾಗಿದ್ದೀವಿ.
ಓಕೆ, ಸೊ ಇವತ್ತು ಒಂದು ಫ್ರೆಂಡು ಮಗಂದು ಬರ್ಡೇ ಇತ್ತು, ಹೋಗ್ತಿದೀವಿ. ಡೈಲಿ ಸುತ್ತಾಡಿ ಸುತ್ತಾಡಿ ಸಾಕಾಗ್ಬಿಡ್ತೈತೆ. ಒಂದು 4-5 ದಿನದಿಂದ ಫುಲ್ ಕಂಟಿನ್ಯೂಸ್ ಆಗಿ ಸುಮ್ಮನೆ ಓಡಾಡೋದೇ ಆಗ್ಬಿಟ್ಟೈತೆ. ಸೊ ಇವಾಗ ಬರ್ಡೇಗೆ ಹೋಗ್ಬಿಟ್ಟು ಸ್ವಲ್ಪ ಇವ್ರದ್ದು ಆಟ ಆಡೋದೆಲ್ಲ ಇದೆ ಅಲ್ಲಿ. ಸೊ ಅಲ್ಲೆಲ್ಲ ಆಟ ಆಡಿಸ್ಕೊಂಡ್ಬಿಟ್ಟು ಬರ್ಡೇ ಎಲ್ಲ ಮುಗಿಸ್ಕೊಂಡು ಸಂಜೆ ಸ್ವಲ್ಪ ಹಂಗೆ ಶಾಪಿಂಗ್ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಅಲ್ಲಿ ಬರ್ಡೇಲಿ ಯಾವ ರೀತಿ ಇರುತ್ತೆ ಏನು ಅಂತ ಅಂದ್ಬಿಟ್ಟು ನೋಡೋಣ. ಓಕೆನಾ? Let's go.
Let's go.
Already ಹೋಯ್ತಾ ವಿಚಿರು. ಇದು ಸ್ಕೂಲ್ ನೋಡಿ, ಇದು ಸ್ಕೂಲ್ ಬಿಲ್ಡಿಂಗ್. ನಾವು ನಿನ್ನೆ ಗೃಹ ಪ್ರವೇಶಕ್ಕೆ ಬಂದಿದ್ವಿ ಅಂದ್ವಲ್ಲ, ಇದೇ ಕಮ್ಯುನಿಟಿಗೆ ಬಂದಿದ್ದು. ಕಾಣಿಸ್ತಾ ಇಲ್ಲ.
What, Nico?
Are you there?
At the light, use any lane to turn left onto Poplarfield Road.
Not yet.
Are you there yet ಅಂತೆ.
Are you there yet? Not yet. Are you there yet? Not yet.
Chinu song ಹೇಳ್ತಾವ.
Yeah, ಯಾಕೆ?
Are you going to eat chips there?
No.
Why?
ಇಬ್ರು
Nico, why you are not going to eat chips?
coffee.
ಏನಪ್ಪಜಿ?
Coffee.
ಹಾ, we get cough,
You get come.
Mommy.
we get cough
Vomit.
Which is healthy food then?
Pizza. No pizza. Anna.
ಅನ್ನ.
Anna is healthy.
Yes, a pizza.
Anna is healthy.
Just a pizza.
No, it's not healthy. Pizza is not healthy.
What about juice?
No.
You are so happy.
Yeah.
Why?
ಓ, ಏನಕ್ಕೆ ಹ್ಯಾಪಿ ಆಗಿರೋದು ನೀನು?
ಮತ್ತೆ ಬಂದಿಲ್ಲ ಅದಕ್ಕೆ.
ಇಲ್ಲಿಗೆ ಬಂದ್ವಲ್ಲ ಅದಕ್ಕ? ಎಲ್ಲಿಗೆ ಬಂದ್ವಿ?
ಇಲ್ಲ,
ಇಲ್ಲೇ ಅಂದ್ರೆ
ಜಂಪಿಂಗ್
ಜಂಪಿಂಗ್ ಹತ್ರ ಬಂದ್ವಾ?
ಹ್ಮ್.
ನಿನಗೂ ಇಲ್ಲಿ ನಿನಗೂ ಕೊಟ್ಟಿದ್ದಾರೆ, ನಿಂಗೂ ಕೊಟ್ಟಿದ್ದಾರೆ.
I have another pizza.
Okay, ಇವಾಗ ಅದು ಬರ್ಡೇ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಹೋಗ್ತಿದೀವಿ. ಆಕ್ಚುಲಿ ಶಾಪಿಂಗ್ ಹೋಗೋಣ ಮಾಲ್ಗೆ, ಇಲ್ಲೇ ಎದುರುಗಡೆನೆ ಮಾಲ್ ಇತ್ತು, ಹೋಗೋಣ ಅನ್ಕೊಂಡ್ವಿ. ಇವ್ರು ಫುಲ್ ಹೊರಗಡೆನೆ ಬರ್ದವ್ರು, ಫುಲ್ ಚಿರುನಿಕ್ಕು ಇಬ್ರು ಫುಲ್ ಕುಣ್ಕೊಂಡು ಈಗ ಆಲ್ಮೋಸ್ಟ್ 5:45 ಟೈಮ್. ಇನ್ನೆಲ್ಲಿ ಹೋಗೋದು, ಇನ್ನೇನು ಬಾಗ್ಲಾಕೊಂಡು ಹೋಗ್ತಾರೆ ಎಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಗ್ರಾಸರಿ ಬೇಕಿತ್ತು ಮನೆಗೆ, ಗ್ರಾಸರಿ ತಗೊಂಬರೋಣ ಅಂತ ಅಂದ್ಬಿಟ್ಟು ಹಂಗೆ ಗ್ರಾಸರಿ ಸ್ಟೋರ್ಗೆ ಹೋಗ್ತಾ ಇದೀವಿ ಇಲ್ಲಿಂದಾನೆ. ಚಿರುನಿಕ್ಕು ಏನೋ ಹೇಳ್ಬೇಕಂತಿದ್ರಲ್ಲ?
Aunty return gift ಕೊಟ್ಟಿದ್ದು ಚೆನ್ನಾಗಿದೆ. ಆಮೇಲೆ ಹಿಂಗ ಸ್ಟ್ಯಾಂಡ್, ಮತ್ತೆ ಇದು ಹಿಂಗದ ಸ್ಟ್ಯಾಂಡ್ ಇದೆ, ಹಿಂಗ್ ಬೇಕಾಗ ಹಿಂಗ್ ಇಟ್ಕೋಬಹುದು, ಸ್ಟ್ಯಾಂಡ್ ಇದೆ.
ಫೋಟೋ ಫ್ರೇಮ್ ಅಪ್ಪಾಜಿ ಅದು. ಫೋಟೋ ಫ್ರೇಮ್ ಕೊಟ್ಟಿದ್ರು ರಿಟರ್ನ್ ಗಿಫ್ಟ್. ಅದನ್ನ ಆಲ್ರೆಡಿ ಇಲ್ಲಿ ಬಂದು ಕಾರ ಕೂತ್ಕೊಂಡ ತಕ್ಷಣನೇ ಫುಲ್ ಎಲ್ಲ ಅದನ್ನ ಕಿತ್ತು ಅಲ್ಲಿ ಇಬ್ರು ರೆಡಿ ಮಾಡ್ಕೊಂಡ್ ಕೂತಾರ. ನಾನು ಫೋಟೋ ಹಾಕೊಂಡ್ ಇಟ್ಕೊಂತೀವಿ ನನ್ ರೂಮಲ್ಲಿ ಅಂತ ಅನ್ಬಿಟ್ಟು.
ಆಮೇಲೆ ಇದು ಸ್ಟ್ಯಾಂಡ್ ಇದೆ ಇದಕ್ಕೆ ಹಿಂಗ್ ಇಟ್ಕೊಳಕ್ಕೆ.
ಹ್ಞೂನಪ್ಪ.
ಆಮೇಲೆ ಬೇಡ ಅಂದ್ರೆ ಹಿಂಗೆ ಇಟ್ಕೋಬೋದು ಹಿಂಗೆ.
ಆಂಟಿ ರಿಟರ್ನ್ ಗಿಫ್ಟಾ?
ಬೇಡ ಅಂದ್ರೆ ಹಿಂಗ್, ಬೇಡ ಅಂದ್ರೆ ಹಿಂಗ ಇಲ್ಲೊಂದಿದೆ.
ಚಿರು ಫುಲ್ ಎಕ್ಸ್ಪ್ಲೈನ್ ಮಾಡೋದು ಜಾಸ್ತಿ ಏನಾದ್ರು ಕೇಳ್ಬಿಟ್ರೆ ಎಲ್ಲ ಹೇಳ್ತಾವನ. ಅದಕ್ಕೆ ಹಿಂಗ್ ಬೇಡ ಅಂದ್ರೆ ಹಿಂಗ್ ಇಟ್ಕೋಬೋದು, ಹಿಂಗ್ ಬೇಡ ಅಂದ್ರೆ ಹಿಂಗ್ ಇಟ್ಕೋಬೋದು ಅಂತ. ಚೆನ್ನಾಗಿದೆ ಚಿರು, ನಿಮ್ಗೆ ಇಷ್ಟ ಆಯ್ತಾ?
ನಾನು ಎಲ್ಲ ಓಪನ್ ಮಾಡಿ ಓದ್ತಿದ್ದೇನೆ ಕೆಳ. ನಾನು ಎಲ್ಲ ಓಪನ್ ಮಾಡಿ ಬರ್ತೆ ಕೆಳಗೆ.
ಎಲ್ಲ ಓಪನ್ ಮಾಡಿ ಬಿಡಿಸ್ತಿ ಕೆಳಗೆ.
ಇನ್ನೊಂದು ಕೆಳಗೆ.
ಇರ್ಲಿ ಇರ್ಲಿ, ಇಟ್ಕೊಬೇಕು ಕ್ಲೀನಾಗಿ, ಆಯ್ತಾ?
ಮತ್ತೆ ಏನ್ ಮಾಡಬೇಕು?
ಹಾ, ಮಳೆ ಬರ್ತಿದ್ಯಾ? ಮನೆಗೆ ಹೋಗೋಣ, ಮನೆ ಮಾಡೋಣ. ನಿಕ್ಕು ನಿಕ್ಕು ನೋ.
ಬೇಡ, ಬೇಡ, ಕಷ್ಟ ಆಗಿದಾವೆ.
ಇವಾಗ ಮನೆಗೆ ಬಂದ್ವಿ. ಅಂದರೆ ಬಂದು ಒಂದು ಹಾಫ್ ಆನ್ ಅವರ್ ಆಯಿತು. 7:45 ಆಗಿತ್ತು ಬಂದಾಗ. ಸೊ ಅದಕ್ಕೆ ಅಡುಗೆ ಎಲ್ಲ ಮಾಡ್ಕೊಂಬಿಡೋಣ, ಲೇಟ್ ಆಗಿಬಿಡುತ್ತೆ. ಈಗ ಆಲ್ರೆಡಿ 8:20 ಆಗ್ತಾ ಬರ್ತಿದೆ. ಸೊ ಅಡುಗೆ ಮಾಡ್ಕೊಳಕ್ಕೆ ಇಲ್ಲಿ ನಾನು ಬಸ್ಸಾರು ಮಾಡ್ತಿದ್ದೀನಿ. ನನ್ನ ಫ್ರೆಂಡು ಒಣಗನೆ ಸೊಪ್ಪು ಕೊಟ್ಟಿದ್ಲು, ತೋರಿಸ್ತೀನಿ ತಡೀರಿ. ಇಲ್ಲಿ ನೋಡಿ ಒಣಗನೆ ಸೊಪ್ಪು. ಸೊ ಒಣಗನೆ ಸೊಪ್ಪು ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಟೊಮೆಟೊ ಹಣ್ಣು, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಇದು ಕರಿಬೇವು ಸೊಪ್ಪು, ಈರುಳ್ಳಿ ಸೊಪ್ಪು ಹುರ್ಕೊಳಕ್ಕೆ ಮತ್ತು ಸಾಂಬಾರಿಗೆ ಎರಡಕ್ಕೂ, ಟೊಮೆಟೊ ಹಣ್ಣು ಸಾಂಬಾರಿಗೆ, ಕರಿಬೇವು ಸೊಪ್ಪು ಅಷ್ಟೇ ಸೊಪ್ಪು ಹುರ್ಕೊಳಕ್ಕೆ ಮತ್ತು ಸಾಂಬಾರಿಗೆ ಎರಡಕ್ಕೂ. ಆ್ಯಕ್ಚುಲಿ ಇದು ಸೊಪ್ಪೊಂದು ನಾಟಿ ಅಲ್ಲ, ಫಾರಮ್ದು ಇದು. ನೋಡಿ ದಪ್ಪ ದಪ್ಪ ಇದ್ದಾವೆ ಎಲೆಗಳೆಲ್ಲ. ನಾಟಿ ಸೊಪ್ಪು ಅಂದರೆ ಇಷ್ಟಿಷ್ಟೇ ಬರುತ್ತಲ್ವ, ಚಿಕ್ಕ ಚಿಕ್ಕದಿರುತ್ತೆ ಎಲೆ, ಮತ್ತು ವೈಟ್ ವೈಟ್ ಹೂವಿರುತ್ತೆ ಮಧ್ಯ ಮಧ್ಯೆ ಎಲ್ಲ. ಇದು ದಪ್ಪ ಇದೆ ಎಲೆ. ನಾಟಿ ಸೊಪ್ಪೆಲ್ಲ ನಾವೆಲ್ಲ ಚಿಕ್ಕವರಿದ್ದಾಗ ಎಮ್ಮೆ ಎಲ್ಲ ಹೊಡ್ಕೊಂಡು ಹೋಗ್ತಿದ್ವಿ, ಸ್ಕೂಲ್ಗೆಲ್ಲ ಹೋಗ್ತಿದ್ವಿ. ಆವಾಗ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಕೆರೆಗಳ ಹತ್ರ ಎಮ್ಮೆ ಎಲ್ಲ ಹೊಡ್ಕೊಂಡು ಹೋದಾಗ ಅಲ್ಲೆಲ್ಲ ನೀರು ಇರ್ತಿತ್ತಲ್ಲ, ಅಲ್ಲಿ ಸಖತ್ತು ಏನು ಎಷ್ಟೊಂದು ಬೆಳೆದಿರ್ತಿತ್ತು ಸೊಪ್ಪಂತೂ, ಫುಲ್ ಒಂದು ಒಚ್ಚರಿಂದ ಬೆಳೆದಿರ್ತಿತ್ತು ನಮ್ಮ ಕಡೆ ಆ ಕೆರೆಗಳಲ್ಲಿ. ಸೊ ಅವಾಗೆಲ್ಲ ಕಿತ್ಕೊಂಡ್ಬರ್ತಿದ್ವಿ ನಾವು, ಫುಲ್ ಇಷ್ಟಿಷ್ಟು ಕಿತ್ಕೊಂಡು ಮಂಕ್ರಿಗೆ ಹಾಕ್ಕೊಂಡು ತುಂಬ್ಕೊಂಬಿಟ್ಟು ಬರ್ತಿದ್ವಿ, ಅಷ್ಟೊಂದು ಇರ್ತಿತ್ತು. ಸೊ ಇದು ಇವಾಗ ಇದು ಸಿಕ್ಕಿರೋದೇ ನಮ್ಮ ಭಾಗ್ಯ. ಯಾಕೆಂದರೆ ನನ್ನ ಫ್ರೆಂಡ್ ಮನೆಯಲ್ಲಿ ಹೋಗಿದ್ವಿ ಮೊನ್ನೆ, ಸೊ ಅವಳು ಬೆಳೆದಿದ್ಲು, ಕಿತ್ಕೊಂಡು ಬಂದೆ. ಸೊಪ್ಪು ಬೆಳೆದಾಳೆ ಅಂತ ಅಂದ್ಬಿಟ್ಟೆ ಹೋಗಿದ್ದೆ ಕಿತ್ಕೊಂಬರೋದಕ್ಕೆ, ಕಿತ್ಕೊಂಡು ಬಂದೆ. ತುಂಬ ಒಳ್ಳೇದಲ್ವಾ ಒಣಗೊನೆ ಸೊಪ್ಪು, ಕಣ್ಣಿಗೆ ತುಂಬ ಒಳ್ಳೇದು ಅಂತ ಅಂತಾರೆ. ಸೊ ಅದಕ್ಕೆ ಇವಾಗ ಚೆನ್ನಾಗಿ ಕಟ್ ಮಾಡ್ಕೊಂಬಿಟ್ಟು ಈಗ ಅದನ್ನ ಬಸ್ಸಾರು ಮಾಡ್ತಿದ್ದೀನಿ. ಊರುಗಳಲ್ಲೆಲ್ಲ ಆದರೆ ಎಷ್ಟೊಂದು ಫ್ರೆಶ್ಶಾಗೆಲ್ಲ ಸಿಗುತ್ತೆ ಸೊಪ್ಪು. ನಮಗೆ ಇಲ್ಲಿ ಫ್ರಿಜ್ಜಿಂದ ತೊಗೊಬಂದು ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ಟೆ ಅಡುಗೆ ಮಾಡಬೇಕು. ಆ ಥರದವೆಲ್ಲ ಸಿಗೋದೆಲ್ಲ, ಎಲ್ಲ ತರಕಾರಿಗಳು ಅಷ್ಟೇ, ಎಲ್ಲ ಸೊಪ್ಪು ಅಷ್ಟೇ. ಸೊ ಈ ಸೊಪ್ಪು ಮಾತ್ರ ಹಿಂದಗಡೆ ಬೆಳೆದಿದ್ಲು ಹಿತ್ಲಲ್ಲಿ, ಕಿತ್ಕೊಂಡು ಬಂದೆ. ನಾನು ಕಡ್ಡಿ ತೊಗೊಬಂದಿನಿ ನೋಡಿ, ಆ ಸೊಪ್ಪೊಂದೇ ಕಡ್ಡಿ ಇದು, ಇಲ್ಲಿದ್ದಾವೆ ಕಡ್ಡಿ, ಅವನು ಹಿಂದಗಡೆ ಹಾಕ್ತೀನಿ, ನೆಡ್ತೀನಿ ನಾನು. ಮತ್ತು ಇನ್ನೊಂದಷ್ಟು ಕೊಟ್ಟಿದ್ದಾಳೆ ನೋಡಿ. ಇವನು ನೀರಿಗೆ ಹಾಕಿಟ್ಟಿದ್ಲು, ಆ್ಯಕ್ಚುಲಿ ನನಗೆ ಕೊಡಬೇಕು ಅಂತಲೇ ಕಡ್ಡಿಗಳೆಲ್ಲ ಕಟ್ ಮಾಡಿ ನೀರಿಗೆ ಹಾಕಿಟ್ಟಿದ್ಲು. ಎಲ್ಲ ಸಣ್ಣ ಸಣ್ಣದಕ್ಕೆ ಬೇರು ಬಂದಿದ್ದಾವೆ. ಸೊ ಇವನು ಎಲ್ಲ ಒಂದು ಹಿಂದಗಡೆ ದೊಡ್ಡ ಪಾಟ್ ಮಾಡ್ಕೊಂಬಿಟ್ಟು ಆ ಜಾಗಕ್ಕೆ ಹಾಕ್ತೀನಿ. ಚೆನ್ನಾಗಿದೆ, ಎಷ್ಟೊಂದಿದ್ದಾವೆ ನೋಡಿ. ಇವನು ಹಾಕಿ ನೆಕ್ಸ್ಟು ನಾನು ಬೆಳೆಸ್ಬೇಕು. ಇಷ್ಟು ಕೊಟ್ಟಿದ್ದಾಳೆ. ಕುಮಾರ್ ಮುದ್ದೆ ತಿನ್ನಲ್ಲ, ಅವ್ರಿಗೆ ಮುದ್ದೆ ಇಷ್ಟ ಇಲ್ಲ. ನಮಗೆ ಬರೀ ಅನ್ನ ಆಗಲ್ಲ, ಅದಕ್ಕೆ ಅವ್ರಿಗೆ ಅನ್ನ ಮಾಡಿ ನಮಗೆ ಮುದ್ದೆ ಮಾಡ್ಕೊತೀವಿ. ಸೊಪ್ಪು ಕಟ್ ಮಾಡಬಾರ್ದು ಆ್ಯಕ್ಚುಲಿ, ಹಿಂಗೆ ಚಾಕುಲೆಲ್ಲ, ಅಂದರೆ ಇದು ಸ್ವಲ್ಪ ದಪ್ಪ ಇದೆಯಲ್ಲ ಅದಕ್ಕೆ ಕಟ್ ಮಾಡ್ಕೊತಿದ್ದೀನಿ. ಸುಮ್ಮನೆ ಜಸ್ಟ್ ಹಿಂಗೆ ಕೈಯಲ್ಲೇ ಹಿಂಗೆ ಜಿಕ್ಟಿ ಜಿಕ್ಟಿ ಸಣ್ಣ ಸಣ್ಣದು ಮಾಡಿ ಹಾಕ್ತಾರೆ ನಾಟಿದಾದರೆ. ಇದು ಫಾರಮ್ ಅಲ್ಲ, ಅದಕ್ಕೆ ಕಟ್ ಮಾಡಿಬಿಟ್ಟು ಹಾಕ್ಕೊತಿದ್ದೀನಿ. ಓಕೆ, ಇನ್ನೇನೋ ಕಾಳನ್ನು ಸ್ವಲ್ಪ ಅರ್ಧಂಬರ್ಧ ಹಂಗೆ ಬೆಂದಿದ್ದಾವೆ. ಇವಾಗ ಒಳಗಡೆ ಸೊಪ್ಪು ತುಂಬಿಟ್ಟು ಸೊಪ್ಪು ಬೇಯಿಸ್ಕೊಂಬಿಟ್ಟು ಬಸ್ಕೊತೀನಿ. ಓಕೆ, ಇಲ್ಲಿ ಸೊಪ್ಪು ಹುರ್ಕೊಳೋದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಕರಿಬೇವು ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಬಿಟ್ಟು ಹುರ್ಕೊತಿದ್ದೀನಿ. ಇಲ್ಲಿ ಸಾಂಬಾರು ಮಾಡ್ತಿದ್ದೀನಿ ಅಲ್ಲೇ ಜೊತೆಯಲ್ಲಿ. ಸಾಂಬಾರ್ಗಷ್ಟೇ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಸಾಸಿವೆ, ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಕುಟ್ಟು ಹಾಕ್ಕೊಂಬಿಟ್ಟು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡಿನಿ. ಹಾಕ್ಕೊಂಬಿಟ್ಟು ಇಲ್ಲಿ ಈರುಳ್ಳಿ ಹಾಕ್ಕೊಂಬಿಟ್ಟು ಹುರ್ಕೊತಿದ್ದೀನಿ. ಇಲ್ಲಿ ಅನ್ನನೂ ಇಟ್ಟಿದ್ದೀನಿ ಬೇಯೋದಕ್ಕೆ, ಅನ್ನಕ್ಕೆ ಇಟ್ಟಿದ್ದೀನಿ ಇಲ್ಲಿ. ಸೊ ಎಲ್ಲ ಒಂದೇ ಸರಿ ಮಾಡ್ಕೊಂಬಿಟ್ಟು ಕೊನೆಯಲ್ಲಿ ಮುದ್ದೆ ಮಾಡ್ತೀನಿ.
ಸೊ ಈರುಳ್ಳಿ ಹುರ್ಕೊಂಡಾದ್ಮೇಲೆ ಟೊಮೆಟೊ ಹಣ್ಣು ಹಾಕ್ಕೊತಾನೆ. ಟೊಮೆಟೊ ಹಣ್ಣೆಲ್ಲ ಸ್ವಲ್ಪ ಸಾಫ್ಟಾಗಿ ಬೆಂದಮೇಲೆ ಸಾಂಬಾರು ಪುಡಿ ಹಾಕ್ಕೊಂಡ್ರೆ, ಅದು ಸಾಂಬಾರು ಪುಡಿ ಹಾಕೊಂಬಿಟ್ಟು ಕಾಳು ಬೇಯಿಸ್ಕೊಂಡಿದ್ವಲ್ಲ ಆ ನೀರು ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಯ್ತದೆ. ಇದಕ್ಕೆ ಈರುಳ್ಳಿ ಹುರ್ಕೊಂಬಿಟ್ಟು ಕಾಳು ಹಾಕ್ಕೊಂಡ್ರೆ ಕಾಳು ರೆಡಿ ಆಯ್ತವೆ. ಸೊ ಎಲ್ಲ ಆದಮೇಲೆ ತೋರಿಸ್ತೀನಿ, ಓಕೆನಾ? ಟೈಮ್ ಆಗಿಬಿಟ್ಟಿದೆ ಅದಕ್ಕೆ. ನೋಡಿ, ಸೂಪರಾಗಿರುವಂಥ ಒಣಗನೆ ಸೊಪ್ಪಿನ ಪಲ್ಯನೂ ರೆಡಿ ಆಯಿತು. ಇಲ್ಲಿ ಬಡಿಸ್ಕೊತಿದ್ದೀನಿ ಪ್ಲೇಟ್ಗೆ. ಆ್ಯಕ್ಚುಲಿ ಕುಮಾರ್ಗೆ ಫಸ್ಟೇ ಬಡಿಸ್ಕೊಟ್ಬಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಕಮ್ಮಿ ಕಾಣಿಸ್ತಿದೆ ಸೊಪ್ಪು. ಮತ್ತು ರಾಗಿ ಮುದ್ದೆ, ಇಲ್ಲಿ ರಾಗಿ ಮುದ್ದೆನ ನನಗೊಂದು, ನಿಕ್ಕುಗೊಂದು, ಚಿರುಗೊಂದು, 3 ಜನಕ್ಕೂ ಒಂದೊಂದು ಮಾಡ್ಕೊಂಡಿದ್ದೀನಿ. ಸಾಂಬಾರು ಟೇಸ್ಟ್ ಅಂತೂ ಸೂಪರಾಗಿ ಬಂದಿತ್ತು. ಸೊ ಟ್ರೈ ಮಾಡಿ. ನಿಮಗೆಲ್ಲ ಅಲ್ಲಿ ಇಂಡ್ಯಾದಲ್ಲಿ ಅಂದರೆ ಊರುಗಳಲ್ಲೆಲ್ಲ ಫ್ರೆಶ್ ಆಗಿರೋ ಸೊಪ್ಪೇ ಸಿಗುತ್ತಲ್ವ, ಸೊ ಟ್ರೈ ಮಾಡಿ, ಸಖತ್ತಾಗಿ ಬರುತ್ತೆ ಟೇಸ್ಟ್ ಅಂತೂ. ಸೊ ಇವಾಗ ನಾನಿಲ್ಲಿ ಎಲ್ಲ ಬಡಿಸ್ಕೊಂಬಿಟ್ಟು ಫುಲ್ಲು ಬಾರಿಸ್ತಾ ಇರೋದನ್ನೇ. ಸುಸ್ತಾದ್ರೆ ಆಯ್ತಾ ಕುತ್ಕೋ.
ಮತ್ತೆ ಟಿವಿ ಇದೆ ತಾನೆ ನೋಡಕ್ಕೆ. ಮತ್ತೆ ನೋಡ್ಬೇಕು ನಾನು.
ಮಮ್ಮು ತಿಂದಾದ್ಮೇಲೆ ನೋಡೋದು. ತಗೋ ಈ ಕಡೆ ಎತ್ತಿಡ ಇದನ್ನ. ಇಲ್ಲಿ ಬಾಯ್ಲಿ. ಸಿ ಹ್ಯಾಪಿಯಾಗಿದ್ದರೆ
ಛತ್ರಿ ಅಲ್ಲೇ ಬಿಸಾಕೊಂಡೆಲ್ಲ.
ಏನ ರೀ
ಅಂಬ್ರೆಲ್ಲ.
ಛತ್ರಿನಾ? ಎಲ್ಲಿ ಹೊರಗಡೆ ತಗೊಂಡೋಗಿದ್ರಾ? ಮಳೆ ಬರ್ತಿತ್ತವ ಹೊರಗಡೆ?
ಇಲ್ಲ, ಏನೋ ಮಳೆ ಬಂದ, ಕಾದ ತತ್ತಿದೆ, ಮಳೆ ಬಿದ್ದು ಹಿಂಗೆ ಇಟ್ಕೊಂಡಿದ್ದೆ ಅಲ್ಲ, ಮಳೆ ಹೋಗಿ ಮಳೆ ಅಂಬ್ರೆಲ್ಲ ಇಟ್ಕೊಂಡು ಹೋಗಿದೆ ರೌಂಡ್ ಹಂಗೆ ಮಾಡಕ್ ಹೋಗಿದ್ದೆ. ಹಂಗೆ ಇದು ಎಲ್ಲಿ ಮುದ್ದೆ
ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ ಹೊರಗಡೆ.
ಬರ್ತಿದ್ಯಾ?
ಇದಾಗುತ್ತೆ.
ಚತ್ತಿತ್ಕೊಬ ಮತ್ತೆ.
ಬಲ್ಲಿ ಬಲ್ಲಿ, ನಾನು ಹೆಂಗೇನು ಗಿಡಕ್ಕೂ ನೀರು ಹಾಕಿಲ್ಲ.
ಮತ್ತೆ ನಂದು ಫ್ಲಾಗು.
ನಿನ್ನ ಫ್ಲಾಗ್ ಏನು ಮಮ್ಮಿದು ನಂದು ಏನೋ ಅಂದದು.
ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.
ವಾ ನಿಕ್ಕು ಇವಾಗ ಅಯ್ಯೋ, ನಿಕ್ಕುಗೆ ಇಷ್ಟೇ ಬೇರೆ ಮುದ್ದೆ ಬೇರೆ ಇರೋದು ಇಷ್ಟೇ.
ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.
ತಿಂತಾನೆ ಇಲ್ಲಲ್ಲ, ಏನು ಮಾಡೋಣ?
ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ.
ಸಿ ಇವಾಗ ನಿಕ್ಕು ಮುದ್ದೆ ತಿನ್ಕಂದ್ರೆ ನಿಕ್ಕುಗೇನೋ ಸರ್ಪ್ರೈಸ್. ನಾನು ನೀನು ಪಾಚಿ ಮಾಡಿದ್ಯಲ್ಲ, ಅದೇನೋ ತಗೊಂಡಿದ್ದೀನಿ ನಾನು.
ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.
ನಿಂಗೇನೋ ಸರ್ಪ್ರೈಸ್ ಕೊಡ್ತೀನಿ,
ತೋರ್ಸು ಮತ್ತೆ.
ತಡಿ ತೋರಿಸ್ತೀನಿ, ತಿನ್ಕೊಂಬಿಡು.
ಇಲ್ಲಿ ವೀಡಿಯೋ ಹಿಂಗೆ ಫೋಟೋ ತೆಗ್ದಾಗ.
ತೋರಿಸ್ತೀನಿ ಇರೋ, ತಿನ್ಕೊಂಬಿಡು ಫಾಸ್ಟಾಗಿ. ನೀ ಫಾಸ್ಟಾಗಿ ತಿನ್ಕೊಂಡ್ರೆ ನಾನು ಫಾಸ್ಟಾಗಿ ತೋರಿಸ್ಬೋದು ಸರ್ಪ್ರೈಸ್ನ. ನೀನು ಲೇಟ್ ಮಾಡಿದ್ರೆ ಲೇಟ್ ಆಗ್ಬಿಡುತ್ತೆ. ನೋಡು, ಎಷ್ಟು ಬೇಗ ತಿಂತೀಯ ಅಷ್ಟು ಬೇಗ ಸರ್ಪ್ರೈಸ್ ನಿಕ್ಕೋಗೆ.